ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಆಫ್ಟರ್ ಲಾಂಗ್ ಟೈಮ್ ನಾವೊಂದು ಸಣ್ಣ ಫ್ಯಾಮಿಲಿ ಟ್ರಿಪ್ಪಿಗೆ ಹೋಗಿದ್ವಿ ರೀ. ಈಗಾಗಲೇ ಇಂಟ್ರೊಡಕ್ಷನಲ್ಲಿ ನೀವು ನೋಡಿರ್ಬೋದು ನಾವು ಯಾವ ಪ್ಲೇಸಿಗೆ ಹೋಗಿದ್ವಿ, ಯಾರನ್ನ ದರ್ಶನ ಮಾಡಕ್ಕೆ ಹೋಗಿದ್ವಿ ಅಂಥೇಳಿ. ಹೌದ್ರಿ, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ಶ್ರೀ ರಾಘವೇಂದ್ರನ ದರ್ಶನ ಪಡಿಲಿಕ್ಕೆ ಹೋಗಿದ್ವಿ. ನೋಡೋಣ ಬರ್ರಿ, ಅಲ್ಲಿಂದ ದರ್ಶನ ಹೆಂಗಿರ್ತೈತಿ, ಏನೇನು ಆಕೈತಿ ಅಂತ ಈ ವಿಡಿಯೋದಾಗ ನೋಡೋಣ ಬರ್ರಿ. ನಾವು ಆನ್ the way ಅದೇವ್ರಿ ಈಗ ಮಂತ್ರಾಲಯಕ್ಕೆ. ನೋಡ್ರಿ, ಮಂತ್ರಾಲಯದ ದ್ವಾರ ಬಾಗ್ಲ ಬಂತು, ಆಮೇಲೆ ದೇವಸ್ಥಾನನೂ ಬಂತು, ಎಂಟ್ರಿ ಕೊಟ್ವಿ. ಸ್ಟಾರ್ಟಿಂಗ ಮಂಚಾಲಮ್ಮ ದೇವಿ ಅಂಥೇಳಿ ಆ ದೇವಿ ಫಸ್ಟ್ ದರ್ಶನ ಮಾಡಿನ ನೆಕ್ಸ್ಟ್ ರಾಘವೇಂದ್ರನ ದರ್ಶನ ಮಾಡ್ಬೇಕ್ರಿ. ನೋಡ್ರಿ, ಫುಲ್ ಸರೌಂಡಿಂಗ್ ಭಾಳ ಅಂದ್ರೆ ಭಾಳ ಬಿಸಿಲೈತಿ, ಹಂಗೆ ರಶ್ ಕೂಡ ಇತ್ತು. ಒಳಗೆ ಎಂಟ್ರಿ ಆದ್ವಿ, ಕ್ಯೂ ಹಚ್ಚಿವ್ರಿ ಈಗ ಪಾಳಕ್ಕೆಲ್ಲ. ಎಲ್ಲರೂ ವೈಟ್ ಪಂಜಿ, ವೈಟ್ ಶಾಲ್ ಹಾಕ್ಕೊಂಡು ಹೊಂಟಾರ್ರಿ. ಹೆಣ್ಮಕ್ಳು ಮಲ್ಗೆ ಹೂವು ಮುಡ್ಕೊಂಡಾರ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ದೇವಸ್ಥಾನ ನೋಡ್ಲಿಕ್ಕೆ ಸುತ್ತಮುತ್ತಲು. ನೋಡ್ರಿ, ನಮ್ಮ ಜಾನನು ಕ್ಯೂ ಹಚ್ಚಾಳು, ಅದ್ರ ಡೈರೆಕ್ಟ್ ಹಚ್ಚಿಲ್ಲ, ಅದ್ರ ಮೇಲೆ ನಡ್ಕೊಂತ ಬರತ್ತಾಳು. ಕ್ಯೂ ಹಚ್ಚಿಲ್ಲ ಅಕ್ಕಿ, ಅಕ್ಕಿನೊಬ್ರು ಎತ್ಕೊಂಡಾರು. ನೋಡೋಣ ಬರ್ರಿ ದರ್ಶನ ಹೆಂಗೆ ಆಕೈತಿ ಒಳಗೆ ಅಂಥೇಳಿ. ನೋಡ್ರಿ, ಇದು ಸುತ್ತಮುತ್ತಲು ಗುಡಿ ಒಳಗೆ ರೀ ಇದು ಎಂಟ್ರಿಗೆ. ಎಲ್ಲ ದರ್ಶನ ಪಡ್ಕೊಂಡು ಬರತ್ತಾರಿ. ನಾವು ಗುಡಿ ಒಳಗೆ ಎಂಟರ್ ಆದ್ವಿ. ರಾಘವೇಂದ್ರಂದ ಭಾಳ ಅಂದ್ರೆ ಭಾಳ ಜನರಿಗೆ ಅಪಾರ ಭಕ್ತಿ ಐತ್ರಿ ಅವನ ಮ್ಯಾಲೆ. ಆಮೇಲೆ ಗುಡಿ ಒಳಗೆ ಹೋದ್ವಿ ರೀ, ದೇವ್ರನ್ನ ಭೇಟಿಯಾಗಿ ಬಂದ್ವಿ ರೀ ಹೊರಗೆ. ಹೊರಗೆ ಸರೌಂಡಿಂಗ್ ಸುತ್ತಲೂ ಏನು ಇಟ್ಟಾರಿ, ಒಂದು ಸ್ಮಾಲ್ ಎಕ್ಸಿಬಿಷನ್ ಇಟ್ಟಾರಿ. ಅಲ್ಲೆಲ್ಲ ರಾಘವೇಂದ್ರ ಸ್ವಾಮಿಗೆ ಸಂಬಂಧಪಟ್ಟಂತಹ ಎಲ್ಲ ಮೂರ್ತಿಗಳು ಮತ್ತು ಅವರ ಪ್ರತಿಮೆಗಳು ಅದಾವ್ರಿ. ನೋಡ್ರಿ, ರಾಘವೇಂದ್ರಂದ ಪ್ರತಿಮೆ. ಎಲ್ಲರೂ ಒಂದ್ಸರಿ ನಮಸ್ಕಾರ ಮಾಡ್ಕೊಂಡು ಬಿಡ್ರಿ. ಇದು ನೋಡ್ರಿ ಸ್ಮಾಲ್ ಡೆಮೋ ಐತಿ, ಹೆಂಗೈತಿ ಮಂತ್ರಾಲಯ ಫುಲ್ ನೋಡಾಕ ಅಂಥೇಳಿ ಸಣ್ಣದೊಂದು ಡೆಮೋ ಇಟ್ಟಾರಿ. ನೋಡ್ರಿ, ಇವೆಲ್ಲ ಆನೆಗಳಿಗೆಲ್ಲ ಸಿಂಗಾರ ಮಾಡುವಂತಹ ವಸ್ತುಗಳು, ಅವನ್ನೆಲ್ಲ ಪ್ರದರ್ಶನಕ್ಕಿಟ್ಟು ಅವನ್ನೆಲ್ಲ ನೋಡಿಕೊಂಡು ಹೊರಗೆ ಬಂದ್ವಿ ರೀ. ನೋಡ್ರಿ, ಫುಲ್ ಮೋಡ ಆಗಿತ್ತು, ಯಾಕಂದ್ರೆ ಬಿಸಿಲು ಭಾಳ ಇತ್ತು. ಹಾಗಾಗಿ ನೋಡ್ರಿ, ಎಲ್ಲರೂ ಅಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇರ್ತೈತ್ರಿ ಅಲ್ಲಿ ರಾಘವೇಂದ್ರ ಒಂದು.
ಇವೆಲ್ಲ ಅಲ್ಲ ಸುತ್ತಮುತ್ತಲು ಇವನ್ನೆಲ್ಲ ಪ್ರದರ್ಶನಕ್ಕಂತ ಇಟ್ಟಾರ್ರಿ. ದರ್ಶನ ಪಡೆದು ಇವನ್ನೆಲ್ಲ ನೋಡ್ಬೋದು ನಾವು ಸುತ್ತಮುತ್ತಲು. ದೇವ್ರ ದರ್ಶನ ಆಯ್ತು, ಪ್ರಸಾದ ಇಸ್ಕೊಂಡ್ವಿ. ಅಕ್ಕಿ ಕಾಳು ಕೊಡ್ತಾರ್ರಿ ಅಲ್ಲೇ, ಅವನ್ನ ಇಸ್ಕೊಂಡು ಬಂದ್ವಿ ರೀ. ನೋಡ್ರಿ ಜನನಿ, ಇದು ಅಲ್ಲೇ ಒಂದೆರಡು ಫೋಟೋ ತೆಗೆದ್ವಿ ಮಂತ್ರಾಲಯದೊಳಗೆ, ಅಂದ್ರೆ ಗುಡಿ ಹೊರಾಂಗಣದಾಗ ಫೋಟೋ ತೆಗೆದು. ರಾಘವೇಂದ್ರ ಸ್ವಾಮಿ ಗುಡಿದ ಕಳಸ ಅಂದ್ರೆ ಅದ್ರದ್ದು ಧ್ವಜ ಕಾಣತೈತಿ ನೋಡ್ರಿ. ಬಹಳ ಸುಂದರವಾಗಿ ಕಟ್ಟ್ಯಾರ್ರಿ ಇದು ಕಟ್ಟಡನ, ಬಹಳ ಅದ್ಭುತವಾಗಿ ಕಾಣಿಸ್ತೈತಿ ಗುಡಿ ನಮಗೆ. ಹೊಳಿನೂ ಐತ್ರಿ ಅಲ್ಲೇ. ಬೆಳಗ್ಗೆ ಜಳಕ ಮಾಡ್ಕೊಂಡು ಬಂದ್ವಿ. ಈ ಕಡೆ ರೂಮ್ಸ್ ಅವೈಲೇಬಲ್ ಇರ್ತವೆ ನೋಡ್ರಿ. ಗುಡಿ ಒಳಗೆ ಅಕ್ಕಿ ಕಾಳು ಕೊಟ್ಟರು. ಹಂಗೆ ಮಧ್ಯಾಹ್ನ ಹಾಕೊಂತ ಬಂತ್ರಿ, ಮೋಡನೂ ಭಾಳ ಆಗಿತ್ತು. ಹಾಗಾಗಿ ಪ್ರಸಾದನ ತೊಗೊಂಡು ಬಂದ್ರಾತ ಅಂಥೇಳಿ ಹೊರಗೆ ಬಂದೇವ್ರಿ ಗ್ರೌಂಡಿಗೆ. ಫೋಟೋ ಸೆಷನ್ ಆತ್ರಿ ಗುಡಿ ಮುಂದೆ. ನೋಡ್ರಿ, ಊಟದ ಟೈಮ್ ಆಯ್ತು. ನಾವು ಊಟ ಮಾಡೋಕೆ ಅಂಥೇಳಿ ಕ್ಯೂ ಹಚ್ಚಿದ್ವಿ. ಊಟನೂ ಸಿಕ್ತು. ಮೊಸರನ್ನ, ಒಂದು ಸ್ವೀಟ್, ಆಮೇಲೆ ಅನ್ನ ಸಾರು, ಭಾಳ ಟೇಸ್ಟಿ. ಮಂತ್ರಾಲಯದ ಇದು ಮಿನಿ ಟ್ರಿಪ್ ನಿಮಗೇನು ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.